ರೈತರ ಬಡವರ ಜೀವನವಂತ ಅತ್ಯಂತ ಸುಲಭ ಮಾಡುತ್ತೇನೆ ಅವರಿಗೆ ಯಾವುದೇ ಜೀವನ ನಡೆಸಲಿಕ್ಕೆ ತೊಂದರೆ ಆಗಬಾರದು ಆ ರೀತಿ ನೋಡ್ಕೊಳ್ತೀನಿ ಅಂತ ಹೇಳಿದ್ರು ಇಲ್ಲಿವರೆಗೆ ಅದನ್ನು ಮಾಡಲಿಕ್ಕೆ ಸಾಧ್ಯ ಆಗ್ಲಿಲ್ಲ ನರೇಂದ್ರ ಮೋದಿಜಿ ಒಳ್ಳೆ ದಿನ ಬರುತ್ತದೆ ಅಚ್ಛೇ ದಿನ ಆಯೇಂಗೆ ಬಂತ ನಿಮ್ಗೆಲ್ಲ ಒಳ್ಳೆ ದಿನ ಬಂತ ಬರಲಿಲ್ಲ ಒಳ್ಳೆ ದಿನ ಬರಲಿಲ್ಲ ನರೇಂದ್ರ ಮೋದಿಯವರು ಸುಳ್ಳೇ ಜನರಿಗೆ ಪ್ರಮಾಣ ಲೋಕದಲ್ಲಿ ತೇಲಾಡುವ ರೀತಿಯಲ್ಲಿ ಮಾಡಿ ಅವರಿಗೆ ಭ್ರಮೆಯನ್ನು ಉಗಿಸಿ ಈ ದೇಶದಲ್ಲಿ ಯಾವ ಭರವಸೆಗಳನ್ನು ಕೂಡ ಈಡೇರಿಸಲಿಲ್ಲ ಭಾವನಾತ್ಮಕವಾದ ವಿಚಾರಗಳನ್ನ ಪ್ರಸ್ತಾಪ ಮಾಡಿ ಅವರ ಭಾವನೆಗಳನ್ನ ಕೆರಳಿಸಿ ಅಧಿಕಾರಕ್ಕೆ ಬಂದವು ಇವತ್ತು ನೀವು ಬಡವರ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡಲಿಲ್ಲ ಹಾಗಾಗಿ ಬಡವರು ದಲಿತರು ಅಲ್ಪಸಂಖ್ಯಾತರು ರೈತರು ಮಹಿಳೆಯರು ಇವರೆಲ್ಲರ ಬದುಕು ದುಷ್ಟರ ಜೀವನ ನಡೆಸದೆ ಕಷ್ಟ ಡಿ ಕೆ ಶಿವಕುಮಾರ್ ಮುಖಂಡಗಳು ಕೂಡ ಇಡೀ ರಾಜ್ಯದ ಆಗ್ತಾ ಮಾಡುದು ಜನರು ಅವರ ಕಷ್ಟಗಳನ್ನು ಹೇಳ್ಕೊತಾ ಇದ್ರು ಜೀವನ ನಡೆಸಲು ಕಷ್ಟ ಆಗ್ತಾ ಇದೆ ಅದಕ್ಕೋಸ್ಕರ ನಮಗೆ ಸಹಾಯ ಮಾಡಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಇದ್ರು ಸಾಂತ್ವಾನ ಹೇಳಿ ನಾವು ಅಧಿಕಾರಕ್ಕೆ ಬಂದರೆ ನಿಮ್ಮ ಜೀವನವನ್ನು ಪ್ರಯತ್ನವನ್ನ ಮಾಡ್ತೇವೆ ಮಾತುಗಳನ್ನ ಹೇಳುದು ಅದಕ್ಕಾಗಿ ಅನೇಕ ಭರವಸೆಗಳನ್ನ ಚುನಾವಣಾ ಪೂರ್ವದಲ್ಲಿ ನಾವು ಕೊಟ್ಟಿದ್ದು ಅವುಗಳಲ್ಲಿ ಬಹಳ ಮುಖ್ಯವಾಗಿ ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ದೋ ಐದು ಗ್ಯಾರಂಟಿಗಳನ್ನು ನಾವು ಮೇ ಇಪ್ಪತ್ತನೇ ತಾರೀಕು ವಚನ ಸ್ವೀಕಾರ ಮಾಡೋದು ನೇರವಾಗಿ ಕಂಠೀವ್ ಸ್ಟೇಡಿಯಂ ವಿಧಾನಸೌಧಕ್ಕೆ ಹೋಗಿ ಕ್ಯಾಬಿನೆಟ್ನಲ್ಲಿ ತೀರ್ಮಾನವನ್ನು ಮಾಡಿದ ಐದು ಗ್ಯಾರಂಟಿಗಳನ್ನ ಜಾರಿ ಮಾಡತಕ್ಕಂಥ ಆದೇಶವನ್ನು ಹೊರಡಿಸಿದ